ಹಲೋ
ಕಮಿಷನ್ರೇ, ಏನು ನಾನು ಹೇಳೋದು ನಿಮಗೆ ಅರ್ಥ ಆಗ್ತದಾ ಇಲ್ವಾ?
ಸರ್, ನಮಸ್ತೆ ಸರ್.
ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ? ಆ ರೋಡೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಏನಾಯ್ತು ನಿಮಗೆ?
ಸರ್ ಹೇಳಿ
ಎಷ್ಟು ಸಲ ಹೇಳಬೇಕು?
ಸರ್. ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಏನು ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡಬೇಕು ಅಂತ? ನೀವು
ಇಲ್ಲ ಸರ್, ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ ಸರ್, ಮತ್ತೆ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡಿದ್ದಾರೆ ಎಲ್ಲಿ ಮಾಡಿದ್ದಾರೆ ಹೇಳಿ? ತಲೆಯಿಂದ ತಲೆ ಅಲ್ಲಿ ಎಲ್ಲ ಇದು ರಾಧಣ್ಣನಿಗೆ ಕೊಟ್ಟು ಅದನ್ನು ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಹೇಳಿದೆ. Why you are taking everything light?
ಇಲ್ಲ ಸರ್, ನಮ್ಮ ಇಂಜಿನಿಯರ್ ಅವ್ರ ಹತ್ರ ಮಾತಾಡಿ ಆಗಿದೆ ಆಗಿದೆ ಅವ್ರ ಹತ್ರ.
ಇದು ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಹಾಕಿರೋದು. ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವು ಯಾವನವನು ಇಂಜಿನಿಯರು? ತಲೆ ಇದು ಕಟ್ಟಿದ್ಯಾ ಅವನಿಗೆ? ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನು ಮಾಡ್ತೇನೆ ಅಂತ ಕೇಳಿ. ಏನು ನಿಮಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದ್ದು? ಜನ ಇಲ್ಲಿ ಸಾಯ್ತಾರೆ, ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ. ಯಾಕೆ why you are taking light?
Sir, work start ಮಾಡಿದ್ದಾರೆ.
ಏನಾಗಿದೆ ಈಗ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್, ನೀವು ಯಾವಾಗ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಇರ್ತೀರಿ. ಏನು ಸ್ಟಾರ್ಟ್ ಆಗಿದೆ? ಎಲ್ಲಿ? ನಾನು ಅಲ್ಲೇ ಹೋಗ್ತಾ ಇದ್ದೀನಿ. ಎಲ್ಲಿ ಸ್ಟಾರ್ಟ್ ಆಗಿದೆ? ಒಂದು ವಾರದಲ್ಲಿ ಮಾಡುವುದ ಕೆಲಸ? ಆ ರಾಧಾಕೃಷ್ಣ ಅವನಿಗೆ ಉಪ್ಪಿನ ಅಂಗಡಿ ಅವರಿಗೆ ಕ್ವಾಲಿ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದೀನಿ. ನೀವು ಸೀದಾ ಏನು why you are taking very light? ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಯಾಕೆ ಮತ್ತೆ?
ಇಲ್ಲ ಸರ್, ಅವ್ರ ಹತ್ರನು ಮಾತ್ ಮಾತಾಡಿದ್ದೇವೆ ಸರ್, ನಾವು ಅವ್ರ ಹತ್ರ ಮಾತಾಡಿ.
ಏನು ಮಾತಾಡಿದ್ರಿ ನೀವು? Whether work is done or not, you tell me. ಏನು ಮಾತಾಡೋದು ನೀವು? ಒಂಬತ್ತು ದಿವಸ ಆಯ್ತು, ಇಲ್ಲಿ ವರ್ಕ್ ಆಗಿದೆಯಾ? ನೋಡಿ, ರೋಡ್ ಆಗಿದೆ ಅಂತ ನೋಡಿ. ನೀವು ಕಮಿಷ ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು? ಎಲ್ಲಿ ಕೆಲಸ ಆಗಿದೆ, ಎಲ್ಲಿದೆ? ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ. ಎಲ್ಲಿ ಮಾಡಿದ್ರಿ ಕೆಲಸ? ನಿಮಗೆ ಆಗೋದಿದ್ರೆ ನಾಳೆ ಕೆಲಸ ಶುರು ಮಾಡಿ. ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ ಮಾಡಬೇಕು ಅಂತ. ಏನು why you are taking very lightly? Are you commissioner? For everything you are giving to your subordinate. ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರಲ್ಲಿದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ತೀರಿ. ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರೆ ಹಾಗೆ ಮಾಡ್ತೀನಿ ಸರ್, ಹೀಗೆ ಮಾಡ್ತೀನಿ ಅಂತ. ನಾನು ಎರಡು ಮೂರು ಸಲ ಹೇಳಿದೆ ನೋಡಿ, don't take lightly. ಇಲ್ಲಿ ರೋಡೆಲ್ಲ ಹಾಲ ಇದನ್ನು ಮಾಡ್ಲಿಕ್ಕೆ ನೀವು ಕಮಿಷನರ್ ಹಾಕಿ ನೀವು ನಾಳೆ ಕೆಲಸ ಶುರುವಾಗಬೇಕು.
ಆಯ್ತು ಸರ್, ಮಾಡಿ.
ಹಾ, ನಾನು I am very serious. ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧಾ ನನಗೆ ಕೊಡಿ ಅಂತ ಹೇಳಿದೆ, ಏನಾಯ್ತು ನಿಮಗೆ? ಕೊಡ್ಲಿಲ್ವ ಅವ್ರಿಗೆ ಕೆಲಸ?
ಇಲ್ಲ ಸರ್, ಅವ್ರ ಹತ್ರ ಮಾತಾಡಿ ಎಲ್ಲ ಅವರು ಮಾಡ್ತೇನೆ ಅಂತ ಹೇಳಿದ್ರು ಸರ್.
ಅಲ್ಲ, ನೀವು ಮಾತಾಡೋದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್? ನೀವು ಮಾತಾಡಿ ಮಾಡುದು
ಸರ್, ಅವ್ರ ಹತ್ರ ಮಾತಾಡಿ ಆಗಿದೆ ಸರ್ ಕೆಲಸ ಮಾಡ್ಲಿಕ್ಕೆ ಅಂತ.
You start no start what is the ಅಲ್ಲ ಮಾಡಿ ನೀವು ನೋಡಿ ಮಾತಾಡ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ?
ಅವರು ಸ್ವಲ್ಪ ಇದು
ಇನ್ನೊಂದು ಮಳೆಗಾಲ ಆಗೋರೆ ಮಾತಾಡ್ತಾನೆ ಇರ್ತೀರಾ? ಅಲ್ಲ, you do do the work. Public ಏನು ಅಂತಾರೆ? ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಇರ್ತಾರೆ, ಇನ್ನೊಂದು ದಿವಸ ಬ್ಯಾಂಗ್ಳೂರು ನಿಮಗೆ ಮೀಟಿಂಗ್ ಆಯಿತು. ಇಲ್ಲಿ ನೋಡ್ಕೊಡೋರು ಯಾರು?
ಸರ್, ಸೆಕ್ರೆಟರಿ ಮೇಡಮ್ ಮೀಟಿಂಗ್ ಕರ್ತಿದ್ದಾರೆ ಸರ್, ಅದಕ್ಕೆ.
ನೋಡಿ, ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ, ಇನ್ನೊಬ್ಬ ಮಿನಿಸ್ಟರ್ ಕರೀಲಿ, ನನಗೆ ಅದೆಲ್ಲ ಅಗತ್ಯ ಇಲ್ಲ. My constituency work has to get it. You are the commissioner. If you are not able to do, let me know, I will do it. ಇದು ಸುಮ್ಮನೆ ದಿವಸಾಲು ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ, ಸೆಕ್ರೆಟರಿ ಕರೆದಿದ್ದಾರೆ, ಅಲ್ಲೇ ಅದೇ ಮಾಡಿ, ಇಲ್ಲಿ ಏನು ಮಾಡಬೇಡಿ. ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡ್ಸೋಕ್ಕಾಗಲ್ವ ನಿಮಗೆ? ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಅಲ್ಲಿ ಶುರು ಮಾಡ್ಬೇಕು ನೀವು ಅಂತ. ನೀವೆಲ್ಲ you are taking granted ಎಲ್ಲ.
ನಾಳೆ ಎಲ್ಲ ಕೆಲಸ ಶುರು ಆಗಬೇಕು.
ಸ್ಟಾರ್ಟ್ ಮಾಡ್ತೀನಿ ಸರ್, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ.
ಹಾಂ.